ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ ಸ್ನೇಹಿತರೆ? ನೀವೆಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ. ಮುಂದೆನೂ ಕೂಡ ಎಲ್ಲರೂ ಆರಾಮಾಗಿರ್ರಿ. ಇರೋದೊಂದು ಜೀವನ, ಎಲ್ಲರಿಗೂ ಕೂಡ ಒಂದು ಒಳ್ಳೆ ಲೈಫ್ ಇರಲಿ, ಎಲ್ಲರೂ ಅಂದ್ಕೊಂಡಿರುವಂಥ ಕನಸುಗಳು ನನಸಾಗಲಿ ಅಂತ ಒಂದು ಒಳ್ಳೆ ಪಾಸಿಟಿವ್ ಮಾತಿನೊಂದಿಗೆ ಈ ವಿಡಿಯೋನ ಸ್ಟಾರ್ಟ್ ಮಾಡಾಕತ್ತೀನಿ. ಸ್ನೇಹಿತರೆ, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹೆಣ್ಮಕ್ಳು ಅಂತ ಅಂದ ತಕ್ಷಣ ಕೆಲವೊಂದಿಷ್ಟು ಅವಕಾಶಗಳು ಕಡಿಮೆ ಇರ್ತಾವೆ. ಈಗ ಫುಲ್ ಸಾಲಿನೂ ಕೂಡ ಕಲ್ತಿರಂಗಿಲ್ಲ, ಏನೋ ಒಂದು ಹೊರಗಡೆ ಹೋಗಿ ಕೆಲಸ ಮಾಡಬೇಕಪ್ಪ ಅಂತಂದ್ರೆ ಅದಕ್ಕೆ ಅವಕಾಶಗಳೇ ಇರಂಗಿಲ್ಲ. ಆದ್ರೂ ಮನೇಲೇ ಇದ್ದುಕೊಂಡು ಏನು ಮಾಡಬೇಕಪ್ಪ ಅಂತಂದಾಗ ಇದು ಯೂಟ್ಯೂಬ್ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ, ನಾನು ಯೂಟ್ಯೂಬ್ದೊಳಗೆ ಒಂದು ಸ್ಟೆಪ್ ಆಲ್ರೆಡಿ ಮುಂದೆ ಹೋಗಿದ್ದೀನಿ. ನಿಮ್ಮೆಲ್ಲರಿಗೂ ಗೊತ್ತಿದ್ದಾಗ ನನಗೆ ಆಲ್ರೆಡಿ ಸಿಲ್ವರ್ ಬಟನ್ ಅವಾರ್ಡು ಕೂಡ ಸಿಕ್ಕೈತಿ. ಅದಕ್ಕೆಲ್ಲ ನಿಮ್ಮೆಲ್ಲರ ಪ್ರೋತ್ಸಾಹ, ನಿಮ್ಮೆಲ್ಲರ ಬೆಂಬಲ, ನಿಮ್ಮೆಲ್ಲರ ಆಶೀರ್ವಾದ ಜೊತೆಗೆ ನನ್ನ ನಿರಂತರವಾದಂಥ ಪರಿಶ್ರಮ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾವು ಒಂದೇನೋ ಗುರಿ ಇಟ್ಕೊಂಡಿರ್ತೀವಿ, ಅದು ನಮ್ಗೆ ಸಕ್ಸಸ್ ಆಗ್ತದ, ಆ ನಮ್ಮ ಕನಸು ನನಸಾಗ್ತದ ಅಂತಂದ್ರೆ ಅದರಂಥ ಖುಷಿ ಬೇರೆ ಎಲ್ಲೂ ಸಿಗಕ್ಕೆ ಸಾಧ್ಯನೇ ಇಲ್ಲ ನೋಡ್ರಿ. ಸಿಲ್ವರ್ ಬಟನ ಯೂಟ್ಯೂಬ್ದೊಳಗೆ ಒಂದು ನಾವು ಈ ವಿಡಿಯೋಸನ್ನು ಹಾಕ್ಕೊಂಡು ಎಲ್ಲೂ ರೂಲ್ಸನ್ನು ಬ್ರೇಕ್ ಮಾಡ್ದೇ, ಎಲ್ಲೂ ನೆಗೆಟಿವಿಟಿನ ಸ್ಪ್ರೆಡ್ ಮಾಡ್ದೇ ಒಂದು ಪಾಸಿಟಿವ್ ಆಗಿ ಇಟ್ಕೊಂಡು ಏನೈತೆ ನೋಡ್ರಿ, ನಮ್ಮ ಜೀವನವನ್ನು ನಾವು ಎಲ್ಲೂ ಕೂಡ ಒಂದು ತಪ್ಪು ಸಂದೇಶವನ್ನು ಕೊಡ್ದೇನೆ ಒಂದು ಒಳ್ಳೆ ರೀತಿಯಾಗಿ ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರ ಲೈಫ್ ಸ್ಟೈಲ ಹೆಂಗೆ ಇರ್ತೈತೆ ಅಂತೇಳಿ ವೀಡಿಯೋಸನ್ನು ಹಾಕ್ತಾ ಒಂದು ಒಳ್ಳೆ ರೀತಿಯಾಗಿ ಒಂದು ಚಾನಲನ್ನು ಮುಂದುವರ್ಸಕತ್ತೀನಪ್ಪ ಅಂತಂದ್ರೆ ಅದು ಸಾಮಾನ್ಯ ಮಾತಲ್ಲ. ಸೊ ನಿಮ್ಮೆಲ್ಲರ ಪ್ರೀತಿಯ ಬೆಂಬಲ ಪ್ರೋತ್ಸಾಹ ನನಗೂ ಕೂಡ ಸಿಕ್ಕೈತಿ, ಅದಕ್ಕೆ ಸಾಕ್ಷಿಯಾಗಿ ಅವಾರ್ಡು ಕೂಡ ಬಂತು. ಫ್ರೆಂಡ್ಸ, ಹಾಗೇ ನಮ್ಮ ಫ್ಯಾಮಿಲಿಯವ್ರನ್ನ ಎಲ್ಲರೂ ಕೂಡ ನೀವು ಭಾಳಷ್ಟು ಇಷ್ಟಪಡ್ತೀರಿ. ಸೊ ತಂಗಿಗೂ ಕೂಡ ಚಾನಲ್ ಮಾಡಿಕೊಟ್ಟೆ, ತಂಗಿನೂ ಕೂಡ ನೀವು ಭಾಳಷ್ಟು ಬೆಂಬಲ ಕೊಡಕತ್ತೀರಿ, ಪ್ರೋತ್ಸಾಹ ಕೊಡಕತ್ತೀರಿ. ಇದಕ್ಕೆ ನಾವು ಯಾವತ್ತೂ ಕೂಡ ನಮ್ಮ ಫ್ಯಾಮಿಲಿ ಕಡೆಯಿಂದ ನಿಮ್ಗೆ ಯಾವತ್ತೂ ನಾವು ಚಿರಋಣಿಯಾಗಿಯೇ ಇರ್ತೀವಿ. ಸ್ನೇಹಿತರೆ, ನಮ್ಮ ತಾಯಿ ಬಗ್ಗೆ ಹೇಳ್ಕೊಳಕ್ಕೆ ಪದಗಳನ್ನೇ ಸಾಲಂಗಿಲ್ಲ ನಮ್ಗೆ. ಎಲ್ಲರಿಗೂ ಕೂಡ ಅವ್ರವ್ರ ತಾಯಿ ಅವ್ರವ್ರಿಗೆ ದೇವತೆನೇ ಇರ್ತಾಳೆ. ಬಟ್ ನಮ್ಮ ತಂದೆ ಇದ್ರೂ ಕೂಡ ನಮ್ಗೆ ನಮ್ಮ ತಾಯಿ ಸಿಂಗಲ್ ಪೇರೆಂಟ್ ಥರ ನಮ್ಮನ್ನೆಲ್ಲರನ್ನೂ ಕೂಡ ಅವ್ರು ನೋಡ್ಕೊಂಡಿದ್ದಾರೆ ಫ್ರೆಂಡ್ಸ. ನಿಜವಾಗ್ಲೂ ಅವರು ನಮ್ಗೆ ಯಾವತ್ತೂ ಕೂಡ ಸ್ಫೂರ್ತಿದಾಯಕವಾಗಿ ಇರ್ತಾರೆ. ಸಾಕಷ್ಟು ಜನ್ರಿಗೂ ಕೂಡ ನಮ್ಮ ತಾಯಿ ಒಂದು ಮೋಟಿವೇಶನ್ ಹೇಳುವಂಥ ಹೆಣ್ಮಗಳು ಅದಳ ನಮ್ಮ ಅವ್ವನ್ನ ನೀವು ಕೂಡ ಭಾಳಷ್ಟು ಇಷ್ಟಪಡ್ತೀರಿ. ನಮ್ಮ ತಾಯಿನ ನೆನೆಸ್ಕೊಂಡು, ನಮ್ಮ ತಾಯಿನ ನೋಡಿ ನೀವು ನಿಮ್ಮ ತಾಯಿನ ನೆನೆಸ್ಕೊತೀರಿ, ಕಮೆಂಟ್ ಮಾಡ್ತೀರಿ, ಒಳ್ಳೆ ರೀತಿಯಾಗಿ ಕಮೆಂಟ್ ಮಾಡ್ತೀರಿ. ಅದು ಭಾಳ ಖುಷಿ ಅಂತ ಅನಿಸ್ತೈತಿ. ಆವಾಗ ಕಮೆಂಟ್ ಓದಕ್ಕೆ ಬರ್ಲಿಕ್ಕಂದ್ರೂ ಕೂಡ ಸೃಷ್ಟಿ ಕಡೆಯಿಂದ ಓದಿಸ್ತಾಳೆ. ನಿಮ್ಮ ಕಮೆಂಟ್ ನೋಡ್ರಿ, ನಮ್ಮ ತಾಯಿನೂ ಕೂಡ ಖುಷಿ ಪಡ್ತಾಳೆ. ನಮ್ಮ ಫ್ಯಾಮಿಲಿಗೆ ನಿಮ್ಮೆಲ್ಲರ ಆಶೀರ್ವಾದ ಐತಿ, ನಿಮ್ಮೆಲ್ಲರ ಸಪೋರ್ಟ್ ಐತಿ, ಇದೇ ಥರ ಇರಲಿ ಅಂತ ಹೇಳಿ ಕೇಳ್ಕೊತೀನಿ. ನಿನ್ನೆ ಮೊನ್ನೆ ವಿಡಿಯೋಗೆ ಎಲ್ಲರೂ ಕಮೆಂಟ್ ಹಾಕಿದ್ರಿ, ನಿಮ್ಮ ಫ್ಯಾಮಿಲಿ ಮ್ಯಾಗ ಯಾರದೇ ಕೆಟ್ಟ ಕಣ್ಣು ಬೀಳದೇ ಇರಲಿ, ಇದೇ ಥರ ಖುಷಿ ಖುಷಿಯಾಗಿ ನಗ್ನಗ್ತಾ ಇರ್ರಿ, ನಿಮ್ಮ ಫ್ಯಾಮಿಲಿಗೆ ಒಳ್ಳೇದಾಗಲಿ, ಇನ್ನೂ ನಿಮ್ಗೆ ಒಳ್ಳೇದಾಗಲಿ, ಯೂಟ್ಯೂಬ್ ಕಡೆಯಿಂದನೂ ಕೂಡ ನಿಮ್ಗೆ ಒಳ್ಳೆ ಒಂದು ಲೈಫ ಸಿಗಲಿ, ಒಂದು ಒಳ್ಳೆ ನಿಮ್ಗೆ ನಿಮ್ಮ ಮನೆಗೆ ಒಂದು ಒಳ್ಳೇದಾಗಲಿ ಅಂತ ಕೇಸಿ ಇದು ಯಾರು ಒಂದು ಒಳ್ಳೆ ಮನಸ್ಸಿನಿಂದ ಹಾರೈಸ್ತೀರಿ ನೋಡಿರಿ, ನಿಮ್ಮೆಲ್ಲರ ಒಂದು ಆಶೀರ್ವಾದ ಒಳ್ಳೆ ಮನಸ್ಸಿನಿಂದ ಹಾರೈಸಿರಿ, ಅದು ಯಾವತ್ತೂ ಕೂಡ ನಿಜನೇ ಆಗುತ್ತಂತ ಹೇಳಕ್ಕೆ ಇಷ್ಟಪಡ್ತೀನಿ. ಒಳ್ಳೆಯವರು ಒಳ್ಳೆ ಮನಸ್ಸಿನಿಂದ ಹಾರೈಸಿದ್ರೆ ಸಾಕು, ಅದು ಪಾಸಿಟಿವ್ ಆಗೇ ಅದು ಮುಂದೆ ಹೋಗ್ತದಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಏನು ಹೇಳಿದ್ರು ಕೂಡ ಕಡಿಮೆನೇ ಅಂತೆಗೆ ಅನ್ನಿಸ್ತಾ ಇದ್ರಿ ಫ್ರೆಂಡ್ಸ ನಿಜವಾಗ್ಲೂ. ಸೊ ಇದಕ್ಕೆಲ್ಲ ಕಾರಣ ನೀವೇ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮ್ಯಾಗ ಐತಿ. ಸೊ ನಮ್ಮ ಶ್ರಮನೂ ಕೂಡ ನಮ್ಮನ್ನು ಕೈ ಹಿಡಿತದಂತ ಕೇಸಿ ನಾವು ಅಂದ್ಕೊಂಡೀವಿ. ಯಾವತ್ತಿಗೂ ಕೂಡ ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹೆಣ್ಮಕ್ಳು ಯಾವುದಕ್ಕೂ ಕಡಿಮೆ ಅಲ್ಲ. ಆದ್ರೆ ಇರುವಂಥ ಅವಕಾಶಗಳ್ನ ಯಾವತ್ತೂ ಮಿಸ್ ಮಾಡ್ಕೊಳೋದಕ್ಕೆ ಹೋಗಬಾರ್ದು. ಈ ಯೂಟ್ಯೂಬ್ ಮಾಡಿದಾಗ ಕೆಲವೊಬ್ರು ಗೊತ್ತಿಲ್ಲಾರ್ದೇವರು ಏನಪ್ಪ ಈ ಥರ ವಿಡಿಯೋ ಮಾಡಿ ಹಾಕ್ತಾರೆ ಅಂತ ಕೇಸಿ ಅನ್ಕೊತಿದ್ರು. ಬಟ್ ಇವಾಗ ಎಲ್ಲರಿಗೂ ಕೂಡ ಗೊತ್ತೈತಿ, ಯೂಟ್ಯೂಬ್ ಚಾನಲ್ ಅಂದ್ರೆ ಇದು ಸಮುದ್ರ ಇದ್ದಂಗೆ. ನಾವು ಯಾವುದೇ ಕೆಟ್ಟ ಸಂದೇಶ ಕೊಡ್ದೇ, ಒಂದು ಯಾವುದೇ ಕೆಟ್ಟ ಮಾಹಿತಿ ಕೊಡ್ದೇ, ಯಾರಿಗೂ ತೊಂದರೆ ಆಗ್ದೇ ನಮ್ಮ ಪಾಡಿಗೆ ನಾವು ನಮ್ಮ ಜೀವನ ಹೆಂಗಿರ್ತೈತಿ. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತಂದ್ರೆ ಕೆಲವರು ಈ ಇರೋದ್ರೊಳಗನೆ ಖುಷಿ ಖುಷಿಯಾಗಿರ್ಬೇಕಂತ ಅಂದ್ಕೊಂಡ್ರೆ, ಇನ್ನು ಕೆಲವರು ಇಲ್ಲದೆ ಇರೋ ಕಡೆ ಜಾಸ್ತಿ ವಾಲ್ತಿರ್ತಾರೆ. ಬಟ್ ನಮ್ಮ ವಿಡಿಯೋ ನೋಡಿ ಭಾಳಷ್ಟು ಜನರು ನೀವು ಕಮೆಂಟನ್ನು ಕೂಡ ಮಾಡಿರ್ತೀರಿ, ಇಲ್ಲ ನಿಮ್ಮನ್ನು ನೋಡಿ ನಾವು ಸಾಕಷ್ಟು ತಿದ್ದುಕೊಂಡಿವಿ, ಕಲಿತ್ಕೊಂಡಿವಿ, ನೀವು ಇರೋದ್ರೊಳಗೆ ಯಾವ ಥರ ಜೀವನ ಮಾಡ್ತೀರಂತೇಳಿ ನಾವು ನಿಮ್ಮನ್ನು ನೋಡಿ ಎಷ್ಟೋ ಒಂದು ಸಮಾಧಾನ ಪಟ್ಕೊತೀವಿ ಅಂತೇಳಿ. ಇದಕ್ಕಿಂತ ಹೆಚ್ಚಿನ ಒಂದು ಮಾತುಗಳು ಎಲ್ಲಿ ಇರ್ತವೆ ಹೇಳ್ರಿ? ಅದಕ್ಕೆ ಯಾವತ್ತೂ ನಮ್ಗೆ ಖುಷಿ ಐತಿ. ಒಂದು ಸಾಧನೆ ಅಂತ ಬಂದಾಗ ನಾವೇನು ವರ್ಲ್ಡ್ ಕಪ್ ಗೆಲ್ಲಬೇಕು, ಗಿನ್ನಿಸ್ ರೆಕಾರ್ಡ್ ಮಾಡಬೇಕು ಅನ್ನೋದು ಸುಳ್ಳು ಮಾತು. ಇನ್ನೊಬ್ಬರಿಗೆ ಮಾದರಿಯಾಗಿ ಇನ್ನೊಬ್ರಿಗೆ ತೊಂದರೆ ಕೊಡ್ದೇ ನಮ್ಮ ಜೀವನವನ್ನು ಕೂಡ ನಾವು ರೂಪಿಸ್ಕೊಂಡು ಹೋಗ್ತೀವಿ ನೋಡ್ರಿ. ಈ ಥರ ನಮ್ಮನ್ನು ನೀವು ಮೋಟಿವೇಶನ್ ಆಗಿ ತಗೊಳ್ತೀರಂತೇಳಿ ಒಂದೊಳ್ಳೆ ಕಮೆಂಟ್ ಮಾಡ್ತೀರಲ್ಲ, ಸೊ ಅದೇ ಒಂದು ದೊಡ್ಡ ಸಾರ್ಥಕತೆ ನಾವು ಮಾಡುವಂಥ ಕೆಲ್ಸಕ್ಕಂತೇಳಿ ಇಷ್ಟಪಡ್ತೀನಿ. ಕೆಲಸ ಸಣ್ಣದಿರಲಿ ದೊಡ್ಡದಿರಲಿ, ಆ ಕೆಲಸದಿಂದ ಒಂದು ತುತ್ತು ನಮ್ಗೆ ಅನ್ನ ಸಿಗುತ್ತಪ್ಪ ಅಂದ್ರೆ ಅದಕ್ಕೆ ಯಾವತ್ತೂ ರೆಸ್ಪೆಕ್ಟ್ ಇರಬೇಕು, ಬೆಲೆ ಕೊಡಬೇಕು. ಅಂದಾಗ ಮಾತ್ರ ದೇವರು ನೆಚ್ಚುತ್ತಾನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಕೂಡ ಹೈಫೈ ಲೈಫ್ನೇ ಮಾಡೋಕ್ಕಾಗಲ್ಲ, ಎಲ್ಲರೂ ಕೂಡ ಹೈಫೈ ಜಾಬ್ನೇ ಮಾಡೋಕ್ಕಾಗಲ್ಲ, ಎಲ್ಲರೂ ಕೂಡ ತಿಂಗ್ಳಿಗೆ ಸಾವಿರಾರು ಗಟ್ಟಲೆ ಪೇಮೆಂಟ್ ತೊಗೊಳ್ಳುವಂಥ ಕೆಲಸನೇ ಸಿಗಂಗಿಲ್ಲ. ಸೊ ಹಾಗಾಗಿ ಏನು ನಮ್ಗೆ ದೇವ್ರು ಕೊಟ್ಟಿರ್ತಾರೆ ನೋಡ್ರಿ, ಅದ್ರೊಳಗನೆ ತಿದ್ದುಕೊಂಡು ಸುಧಾರಿಸ್ಕೊಂಡು ಹೋಗೋದೇ ಒಂದು ಜೀವನದ ಸಾರ್ಥಕತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವಾಗ ವಿಡಿಯೋ ಬರ್ತಾ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿರಿ. ಸೊ ನಿನ್ನೆ ಹಾಕಿರೋಂಥ ಅಡುಗೆ ವಿಡಿಯೋನ ಎಲ್ಲರೂ ನೋಡಿ ಇಷ್ಟಪಟ್ರಿ. ಬಟ್ ಸಪ್ರೇಟಾಗಿ ನಾನು ಲಾಗ್ದೊಳಗೆ ರೆಸಿಪಿನ ಶೇರ್ ಮಾಡ್ತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ.
ಬೀಗರು ಬಂದ್ರು ನೋಡ್ರಿ ಈಗ ಕೋಳೂರ್ಲಿತ್ತ. ಇವ್ರು ನಮ್ಮ ಮಾವಾರ ನೋಡ್ರಿ. ಅರ್ಜೆಂಟ್ನಾಗ ಹೇಳಿದ್ರೆ ತೃಪ್ತಿ ಆಗಲ್ಲ ನಮಗೂ ಈ ಮಾಮಾರ ಬಗ್ಗೆ. ಆದರ್ಶ ಶಿಕ್ಷಕರು ಇವರು.
ಸಬ್ಸ್ಕ್ರೈಬರ್.
ನೋಡಿ, ನನಗೆ ಆರಾಮ್ ಇಲ್ದಾಗ ಹಿಂಗಾಗೈತಿ.
ಅಲ್ಲ, ನೀ ಇಷ್ಟು ಇಂಗ್ಲಿಷ್ ಕಲ್ತಿ ಅಂತಂದ್ರ
ಅತ್ತಿ ಮತ್ತ ಅಳಿಯ.
ಹೌದಲ್ಲ?
ಮಮ್ಮಿಯರ್ ಫಾಲೋವರ್ಸ್ ಭಾಳ ಅದಾರ ಮಮ್ಮ. ಇವ್ರು ನಮ್ಮ ಮಾಮಾರ್ ನೋಡ್ರಿ.
ನಮಸ್ಕಾರ ರೀ, ಎಲ್ಲರೂ ನಮಸ್ಕಾರ, ಶರಣು ಶರಣಾರ್ಥಿ.
Thanks ರೀ. ಇವ್ರದೊಂದು ಯೂಟ್ಯೂಬ್ ಚಾನಲ್ ಐತ್ರಿ.
ಇಲ್ರಿ, ಇವ್ರದಷ್ಟು ದೊಡ್ಡದಿಲ್ರಿ, ನಾವು ಸುಮ್ಮ ಇವರಷ್ಟು ದೊಡ್ಡಲ್ಲ, ನಾವು ಇನ್ನ ಚಿಕ್ಕವರು.
ಹೇಳ್ರಿ. ನಿಮ್ಮ ಮುಂದೆ ನಾವೇನ್ರಿ ಮಮ್ಮ?
ಇಲ್ಲ, ನೀವು ಅದರಲ್ಲಿ ಪರಿಣಿತಿ ಅದಿರಿ.
ಹೇಳ್ಬಿಡ್ರಿ ನಿಮ್ಮ ಚಾನಲ್ ಹೆಸರು.
ನಮ್ದು ಸಂಗಮೇಶ್ ನವಲಿ ಅಂತ ಹೇಳಿ.
ಯೂಟ್ಯೂಬ್ ಚಾನಲ್ ಐತ್ರಿ. ಇವರು ಶಿಕ್ಷಕರ ಅದಾರ್ರಿ.
ನಿಮ್ಗೆ ಯಾರಿಗಾದ್ರೂ ಒಳ್ಳೆಯ ಮಕ್ಕಳಿಗೆ ಕಲಿಸುವಂತ ಹಾಡುಗಳು, ಡ್ಯಾನ್ಸ್ಗಳು, ಆಮೇಲೆ ನಮ್ಮ ಸಿದ್ದೇಶ್ವರಪ್ಪರು ವಚನಗಳು, ಅಂಥವು ಸರ್ವಜ್ಞನ ವಚನಗಳು, ಗಾಯನ ಅಂಥವೆಲ್ಲ ಬೇಕಾದ್ರೆ ನೀವು ಎನಿ ಟೈಮ್ ಸಂಗಮೇಶ್ ನವಲಿ ಅಂತ ಹೊಡೆದ್ರೆ ಸಾಕು ಯೂಟ್ಯೂಬ್ನ್ಯಾಗ.
ಕನ್ನಡದಲ್ಲಿ ರೀ, ಕನ್ನಡದಲ್ಲಿ.
ಕನ್ನಡದಲ್ಲಿ, ಇಂಗ್ಲೀಷ್ನ್ಯಾಗ ಸಂಗಮೇಶ್ ನವಲಿ ಅಂತ ಹೊಡೆದ್ರೆ ಬಂದ್ಬಿಡ್ತದ. ದಯವಿಟ್ಟು ತಾವೆಲ್ಲ ವೀಕ್ಷಿಸಿ ಏನಪ್ಪಾ ಅಂದ್ರೆ ಪ್ರೋತ್ಸಾಹಿಸಬೇಕಾಗಿ, ನನಗಷ್ಟೇ ಅಲ್ಲ, ನನಗಿಂತ ಹೆಚ್ಚ ನಮ್ಮ ಸೊಸೆಗೆ ಪ್ರೋತ್ಸಾಹಿಸಬೇಕಾಗಿ ವಿನಂತಿ.
thanks ರೀ.
ಧನ್ಯವಾದ.
ಆದರ್ಶವಾದಿಗಳು ಅದಾರ್ರಿ ಇವ್ರ ಮಾಮಾರ, ನಮ್ಮ ಅಜ್ಜ ಅಜ್ಜಿ ಪುಣ್ಯ ರೀ.
ಸುಮಾರಿ ಹೊಗಳಿ ಹೊಗಳಿಯನ್ನ ಹೊನ್ನ ಶೀಲಕ್ಕೇರಿಸಿದ್ರಯ್ಯ ಅಂತ ಹೇಳಿ ಬಸವಣ್ಣವ್ರು ಹೇಳಿದಂಗ ಇವ್ರು ಸುಮ್ಮ ಹೊಗಳಿ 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 ಏನ್ ಮಾಡ್ತಾರೆ, ಯಾವಾಗ ಏನ್ ಮಾಡ್ತಾರೆ ಸ್ವಸ್ಥರು ಹೇಳಕ್ ಬರುದಿಲ್ಲ.
ಹಂಗೇನಿಲ್ರಿ, ಇದ್ದಿದ್ದು ಹೇಳ್ಬೇಕಾಗತ್ರಿ. ಅಯ್ಯೋಯ್ಯೋ, ಹಂಗೇನಿಲ್ರಿ ಮಾಮಾರ, ಮತ್ತ ಅವ್ರು ಬೇರೆ ತಿಳ್ಕೊಂಡಾರ್ರಿ ನೋಡೋರ್ರಿ ಹಂಗಂದ್ರ. ಸೊ ಇವ್ರು ಬಂದ್ರ ನೋಡ್ರಿ ಬೀಗರು, ನಾವು ಇನ್ನ ಹಂಗ ನಿಂತೀವಿ, ಇನ್ನ ರೆಡಿ ಆಗಿಲ್ಲ ಏನಿಲ್ಲ. ಬರ್ರಿ ಬರ್ರಿ, ಸಾವಕಾಶ ಬರ್ರಿ, ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಬರ್ರಿ. ಎಲ್ಲಾರು ಆರಾಮದಿರಿಲ್ರಿ? ಒಬ್ಬೊಬ್ರಿಗೆ ಕೇಳಕಿನ ಆರಾಮದ ಯಾರದಿಕ?
ಆ ಕಡೆ ಒಟ್ಟ ಬಿಟ್ಬಿಡ್ರಿ.
ಇದ್ರಾಗ ಈಕ ಒಬ್ಬಾಕೆ ತಂಗಿರಿ, ಉಳ್ದರೆಲ್ಲ ಅತ್ತಿದೇರದಾರ, ಇವ್ರನ್ನ ಅದಿಂದೇರದಾರ, ಅವ್ರ ಅಂಟಿದೇರದಾರ. ಇವ್ರು ಯಾರು ಗೊತ್ತಾಗ್ಲಿಲ್ಲ ಪಾಪ ಹೊತ್ಕೊಂಡವ್ರು. ಬರ್ರಿ.
ಯವ್ವ ನಿನ್ನೆ ಮಾತಾಡ್ಸು, ಆರಾಮದಿರ? ಆರಾಮದಿರಿ?
ಸ್ನೇಹ ದರ್ಗಾ.
ಇವೆಲ್ಲ ಕೊಡೋರಲ್ಲ ನೀವು?
ಹಾ ಮಮ್ಮ, ಸಗಳಗೆ ನಮ್ಮ ಐದ್ನವ್ರು ಬಂದ್ರು ನೋಡ್ರಿ.
ಆರಾಮದಿರಿ?
ನಮಗೆ
ಆರಾಮದೇವಿ, ಆರಾಮದ್ರ?
ಶ್ರೀ ಯಾರ್ ಬಂದ್ರು?
ನಮಸ್ಕಾರ ರೀ.
ಆರಾಮಿದೆ?
ಆರಾಮದಿರಿ?
ಸಗಳಗೆ ಮಾವ.
ತೋರು ಸ್ವಲ್ಪ ಚಪ್ಪಲಿ ಆ ಕಡೆ ಬಿಡ್ರಿ.
ಕುಶವ.
ಬರ್ರಿ ಸರ, ಕಾಲ್ ತಗೊಂಡ್.
ಸಿಂಧು ಇಲ್ಲಿ ಬಾ ಇಲ್ಲಿ. ನೀನು ಚಾಕ್ಲೇಟ್ ನೀ ತಿಂದೇನ? ಇದನ್ನ ಫ್ರಿಜ್ನಾಗ ಇಟ್ರೆ ರಾತ್ರಿ ತಿಂದ್ರೆ ಗಟ್ಟಿ ಆಕಿತ್ತು. ತೊಂಬೋಗ್ ನಾ ಫ್ರಿಜ್ನಾಗ ಇಡಾಕದೀನಿ.
ನಾವು ನಿಮ್ಮ ಊರಿಗೆ ಹೋಗುವಾಗೆಲ್ಲ ನಿಮ್ ನೆನಪಾಕೈತಿ, ನೀವು ಊರಾಗ ಇರೋದಿಲ್ಲ.
ಹಾ ಬಾ.
ಕಾಕಾರ್ರಿ, ನಾ ಒಂದೆರಡು ಸರ್ತಿ ಲಗ್ನ ಪತ್ರ ಕೊಡಕ್ ಹೋಗಿದ್ದೆ ನಿಮ್ಮ ಮನೆಗೆ.
ಒಂದ್ ಹೆಣ್ಣು ಒಂದ್ ಗಂಡತಿ. ಇವ್ರು ನೋಡ್ರಿ ನಮ್ಮ ಅತ್ತೆಯರು. ಅತ್ತಿ ಹಾಯ್ ಮಾಡತ್ತಿ, ಹಾಯ್ ಮಾಡು. ನಮ್ಮ ಸೋದರ ಮಾವನ್ ಹೆಂಡ್ತೀರಿ ಇವರು. ಈ ಕಡೆ ನೋಡು, ಮಮ್ಮಿ ಪಪ್ಪ ನೋಡ್ತಾರೆ ಹಿಂದಗಡೆ. ಹಾಯ್. ಇವ್ರು ನಮ್ಮ ಅಕ್ಕ ನೋಡ್ರಿ, ಬಾಗಲಕೋಟೆಯಿಂದ ಬಂದಾರ. ನಮ್ಮ ಯೂಟ್ಯೂಬ್ ಫ್ಯಾಮಿಲಿ ಅವರು ಅಷ್ಟೇ ನೋಡ್ರಿ, ಅವರು ಬಾಗಲಕೋಟೆಯಿಂದ ಬಂದಾರ. ನಮ್ಮ ಸ್ನೇಹ ನೋಡ್ರಿ, ಕೊಳ್ಳಿಗೆ ಹಾಕೊಂಡು ಕೂತಾರ. ಸ್ನೇಹನ ಭಾಳ ಮಿಸ್ ಮಾಡ್ಕೋತಾರತ್ತ. ಇವರೆಲ್ಲ ಬೀಗುರ್ರಿ, ಕೋಳೂರವರು, ಕೋಳೂರು ಬೀಗ್ರಿ ಇವರು.
ಬೀಗರೆಲ್ಲರೂ ಕೂಡ ಬಂದಿದ್ದಾರೆ, ನೀವು ನೋಡ್ತಿರ್ಬೋದು ಫ್ರೆಂಡ್ಸ. ಇವಾಗ ನೋಡ್ರಿ, ಪಾಪುನ ಈಗ ತೊಟ್ಟಲ್ದಾಗ ಹಾಕಿದ್ವಿ ಆಲ್ರೆಡಿ. ಈಗ ನಮ್ಮ ಊರನ ಹಿರೇಮಠ ಸ್ವಾಮಿಯವ್ರು ಬಂದು ಬೆಳಗ್ಗೆ ನಾವು ಹೆಸರಿಟ್ಟಿದ್ವಿ. ಸೊ ಈ ಹಿಂದೆ ಹಾಕಿರುವಂಥ ವಿಡಿಯೋ ಯಾರೆಲ್ಲ ನೋಡಿಲ್ಲ, ಎಲ್ಲ ವಿಡಿಯೋಗಳು ಹೋಗಿ ಚೆಕ್ ಮಾಡಿರಿ, ನಿಮ್ಗೆ ಗೊತ್ತಾಗ್ತದೆ ಫ್ರೆಂಡ್ಸ, ಹಳ್ಳಿ ಕಡೆ ಯಾವ ಥರ ಸಂಪ್ರದಾಯ ಇರ್ತದ ಏನು ಅಂತೇಳಿ. ನಾವು ಸಿಟಿ ಜೀವನನೂ ನೋಡೀವಿ, ಹಳ್ಳಿ ಜೀವನನೂ ನೋಡೀವಿ, ಬಟ್ ಎರಡಕ್ಕೂ ಸಾಕಷ್ಟು ರೀತಿಯಾದಂಥ ವ್ಯತ್ಯಾಸ ಇರೋದ್ರಿಂದ ಈ ಮಾತನ್ನು ಹೇಳ್ತಾ ಇದ್ದೀನಿ.
ಹೋಗ್ತಾರ ಬಿಡಿ. ಎಷ್ಟು ತರ ಅಪ್ಪಾಜಿ? ಪಾಪು ಎಲ್ಲೈತಿ? ಏ ಅಪ್ಪಾಜಿ ರೀ.
ಅಲ್ಲ, ಹಗರ್ ಹೊಡ್ರಿ ಪಾಪ ಜೋರ್ ಹೊಡಿಬೇಡ.
ಓತಿ.
ಬಸ್ಸು ಹಚ್ಚಿರ್ ಬರ್ಲನ್ರಿ?
ಮುಂಜಾನೆ.
ಇಲ್ಲ
ಇಲ್ರಿ. ಹಾ.
ನಡೀತೈತಿ, ಅದಕ್ಕ ಇಲ್ಲವ ಇಲ್ಲಿ.
ಓತಿ.
ಬಸ್ಸು ಹಚ್ಚಿರ್ ಬರ್ಲನ್ರಿ?
ಮುಂಜಾನೆ. ಇಲ್ಲ ಇಲ್ರಿ. ಹಾ.
ನಡೀತೈತಿ, ಅದಕ್ಕ ಇಲ್ಲವ ಇಲ್ಲಿ.
<laughs>
ಬಲೂನ್.
ಏ, ನಿಮ್ಮ ಮಮ್ಮಿ ಬರ್ಲಿಲ್ಲನು? ಯಾಕಂತ?
ತರಮ್ಮ ಹೋಗಿ ಬಲುತ್ರಮ್ಮ ಬಲುತ್ರಮ್ಮ.
ಇಲ್ಲ ಅಪ್ಪು, ಇಲ್ಲ ಹೇಳಿನಿ, ಎಲ್ಲಿ ಹೋಗ್ಬೇಡಪ್ಪ ನೀನು, ಹೆಂಗೂ ಬಂದಿದೆ ಅಂತೇಳಿ. ಸರ್ ಸಹಿತ. ಏ, ನೀ ಪದ ಆಡ್ಬೇಕು ಬಾರವ್ವ. ಪದ ಆಡ್ರಿ. ವಾಸಲೆ ಆಡಿದ್ರು ಕೋಳೂರ.
ಎಲ್ಲಾರು ಕೈ ಮುಗಿರಿ. ಅತ್ತಿ, ನೀ ಬಾ ಇಲ್ಲಿ, ನೀನು ಕೈ ಮುಗಿ ಒಂದ್ ಪದ ಹಾಡು.
ಏ ಬಜ್ಜಿ, ಬರ್ರಿ ಬರ್ರಿ.
ಬಾ.
ಅಲ್ಲಿ ಕುಂದಿರ್ತಿ. ಆ ಅವಿ ಎದ್ದೇಳ್ಬೇಕು ಈಗ.
ಏದೋ ಇಲ್ಲಿ.
ಎಲ್ಲಾರು ಕೈ ಮುಗಿರಿ ಅಣ್ಣಾರ. ಎಲ್ಲಾರು ಭಕ್ತಿಯಿಂದ ಒಂದು ವಚನವನ್ನ ಹಾಡೋಣ.
ಬಾ ಮಲ್ಲಣ್ಣ, ಬರ್ರಿ.
ನಮಸ್ಕಾರ, ಬರ್ರಿ ಅಣ್ಣಾರ, ಬರ್ರಿ. ಆರಾಮದ್ರಲ್ಲ? ಬರ್ರಿ ಬರ್ರಿ.
ಬಾ ಬಾ ಅಂತ ನೋಡಲ್ಲಿ.
ಕರಿಯಪ್ಪ, ಪಪ್ಪನ್ ಕರಿಯಪ್ಪ.
ಎಲ್ಲಾರು ಕೈ ಮುಗಿರಿ, ಒಂದು ಭಕ್ತಿಯಿಂದ ಒಂದು ವಚನವನ್ನ ಹಾಡೋಣ. ಕಣ್ಮುಚ್ಚ್ರಿ. ನಾ ಅಂದ್ಮ್ಯಾಗ ಅನ್ಬೇಕು. ಉಳ್ಳವರು ಶಿವಾಲಯ
ಉಳ್ಳವರು ಶಿವಾಲಯ
ಮಾಡುವರಯ್ಯ.
ಮಾಡುವರಯ್ಯ.
ಉಳ್ಳವರು ಶಿವಾಲಯ
ಉಳ್ಳವರು ಶಿವಾಲಯ
ಮಾಡುವರಯ್ಯ.
ಮಾಡುವರಯ್ಯ.
ನಾನೇನು ಮಾಡಲಿ
ನಾನೇನು ಮಾಡಲಿ
ಬಡವನಯ್ಯ.
ಬಡವನಯ್ಯ.
ನಾನೇನು ಮಾಡಲಿ
ನಾನೇನು ಮಾಡಲಿ
ಬಡವನಯ್ಯ.
ಬಡವನಯ್ಯ.
ಎನ್ನ ಕಾಲೇ ಕಂಬ
ಎನ್ನ ಕಾಲೇ ಕಂಬ
ದೇಹವೇ ದೇಗುಲ.
ದೇಹವೇ ದೇಗುಲ.
ಎನ್ನ ಕಾಲೇ ಕಂಬ
ಎನ್ನ ಕಾಲೇ ಕಂಬ
ದೇಹವೇ ದೇಗುಲ.
ದೇಹವೇ ದೇಗುಲ.
ಶಿರವೇ ಹೊನ್ನ
ಶಿರವೇ ಹೊನ್ನ
ಕಳಶವಯ್ಯ.
ಕಳಶವಯ್ಯ.
ಶಿರವೇ ಹೊನ್ನ.
ಶಿರವೇ ಹೊನ್ನ.
ಕಳಶವಯ್ಯ.
ಕಳಶವಯ್ಯ.
ಸ್ಥಾವರಕ್ಕೆ ಅಳಿವುಂಟು.
ಸ್ಥಾವರಕ್ಕೆ ಅಳಿವುಂಟು.
ಜಂಗಮಕ್ಕೆ ಅಳಿವಿಲ್ಲ.
ಜಂಗಮಕ್ಕೆ ಅಳಿವಿಲ್ಲ.
ಸ್ಥಾವರಕ್ಕೆ ಅಳಿವುಂಟು.
ಸ್ಥಾವರಕ್ಕೆ ಅಳಿವುಂಟು.
ಜಂಗಮಕ್ಕೆ ಅಳಿವಿಲ್ಲ.
ಜಂಗಮಕ್ಕೆ ಅಳಿವಿಲ್ಲ.
ಕೂಡಲ ಸಂಗಮ ದೇವಾನಿ ಕೇಳ.
ಕೂಡಲ ಸಂಗಮ ದೇವನಿ ಕೇಳ.
ಕೂಡಲ ಸಂಗಮ ದೇವಾನಿ ಕೇಳ.
ಕೂಡಲ ಸಂಗಮ ದೇವನಿ ಕೇಳ.
ಸದ್ಗುರು ದೇವನೇ,
ಸದ್ಗುರು ದೇವನೇ, ಇಂದು ನಾವೆಲ್ಲ ಮುದ್ದು ಮಗನಾದ ಶ್ರೀಕಂದನನ್ನು ನಾಮಕರಣ ಮಾಡಲು ಬಂದಿರುವಾಗ
ಇಂದು ನಾವೆಲ್ಲ ಮುದ್ದು ಮಗನಾದ ಈ ಕಂದನನ್ನು ನಾಮಕರಣ ಮಾಡಲು ಬಂದಿರುವಾಗ ಇಂದು ವಿಶೇಷವಾದ ದಿನ.
ಇಂದು ವಿಶೇಷವಾದ ದಿನ.
ಅಯೋಧ್ಯೆಯ ಶ್ರೀರಾಮನ
ಅಯೋಧ್ಯೆಯ ಶ್ರೀರಾಮನ
ಪುಣ್ಯ ಜನ್ಮಭೂಮಿಯಲ್ಲಿ
ಪುಣ್ಯ ಜನ್ಮಭೂಮಿಯಲ್ಲಿ ಮಂದಿರದ ಉದ್ಘಾಟನೆಯ ದಿನ.
ಮಂದಿರದ ಉದ್ಘಾಟನೆಯ ದಿನ. ಈ ದಿನಕ್ಕಾಗಿ ನಿನಗೆ ವಂದನೆ.
ಈ ದಿನಕ್ಕಾಗಿ ನಿನಗೆ ವಂದನೆ.
ಅಪ್ಪ ತಂದೆಯಾದ ದೇವರೇ,
ಅಪ್ಪ ತಂದೆಯಾದ ದೇವರೇ, ನಾವೆಲ್ಲರೂ ಈ ಮಗನನ್ನು ನಿನ್ನ ಹೆಸರಿನಲ್ಲಿ ಆಶೀರ್ವದಿಸಿ ಇಡುವ ಹೆಸರನ್ನು ಈ ಮಗನು ತಂದೆಗೂ ತಾಯಿಗೂ ಗಂಡಜ್ಜ ಗಂಡಮ್ಮನಿಗೂ ಹೆಣ್ಣಜ್ಜಿ ಹೆಣ್ಣಜ್ಜನಿಗೂ ಇಲ್ಲಿ ಬಂದಿರುವಂಥ ಸಕಲ ಜೀವರಾಶಿಗಳಿಗೂ ಸಕಲ ಗುರು ಹಿರಿಯರಿಗೂ ಹೆಸರನ್ನು ಕೀರ್ತಿಯನ್ನು ತರುವ ಮಗನಾಗಿ ಬದುಕಿ ಬಾಳುವಂತೆ ನಿನ್ನ ನಾಮದಲ್ಲಿ ಆಶೀರ್ವದಿಸುತ್ತೇವೆ.
ನಾವೆಲ್ಲರೂ ಈ ಮಗನನ್ನು ನಿನ್ನ ಹೆಸರಿನಲ್ಲಿ ಆಶೀರ್ವದಿಸಿ ಇಡುವ ಹೆಸರನ್ನು ಈ ಮಗನು ತಂದೆಗೂ ತಾಯಿಗೂ ಗಂಡಜ್ಜ ಗಂಡಮ್ಮನಿಗೂ ಹೆಣ್ಣಜ್ಜಿ ಹೆಣ್ಣಜ್ಜನಿಗೂ ಇಲ್ಲಿ ಬಂದಿರುವಂತ ಸಕಲ ಜೀವರಾಶಿಗಳಿಗೂ ಸಕಲ ಗುರು ಹಿರಿಯರಿಗೂ ಹೆಸರನ್ನು ಕೀರ್ತಿಯನ್ನು ತರುವ ಮಗನಾಗಿ ಬದುಕಿ ಬಾಳುವಂತೆ ನಿನ್ನ ನಾಮದಲ್ಲಿ ಆಶೀರ್ವದಿಸುತ್ತೇವೆ. ಎಲ್ಲವನ್ನು ಶ್ರೀ ಸದ್ಗುರುದೇವರ ನಾಮದಲ್ಲಿ
ಎಲ್ಲವನ್ನು ಶ್ರೀ ಸದ್ಗುರು ದೇವರ ನಾಮದಲ್ಲಿ ಬೇಡಿದ್ದೇವೆ.
ಬೇಡಿದ್ದೇವೆ. ಓಂ ಶಾಂತಿ.
ಓಂ ಶಾಂತಿ.
ಮುಂದಿನ ಮಾಡಿ.
ಅವ ಎಲ್ಲದ ನಾನು ಇಲ್ಲಿ ನೋಡು.
ಬಾಯ್ ಬಾಯ್.
ಫೋನ ಇಲ್ಲೇ ಇಟ್ಟು ನಾವು ಎದ್ದೇಳ, ದಿನ ಎದ್ದೇಳು.
ಬರ್ರಿ ಬರ್ರಿ ತಡಮ್ಮ.
ಬರ್ರಿ. ಯಾಕಪ್ಪಾಜಿ?
ತಡ ಮಾಡಬಾರ್ದು.
ಅಲ್ಲಿ ದಂಡಿ ಏ ರಾಜ ಕುದಿ ಹಾಕಕತ್ತಿತ್ತ.
ಹ್ಮ್.
ಒಯ್ಯ ರಾಜ ಏ ಅಪ್ಪು ಕುದಿ ಹೋಗ್ಕತ್ತು ಗುಂಡು ಏ ಗುಂಡು.
ಫ್ರೆಂಡ್ಸ, ಇಷ್ಟೊತ್ತನ ನೀವು ಕೇಳಿದ್ರಿ, ಹಿತ ನುಡಿಗಳನ್ನು ಹೇಳಿದ್ರು ನೋಡ್ರಿ. ಅವರು ನಮ್ಮವರ ಅಣ್ಣನ ಮಗ ಆಗ್ಬೇಕ್ರಿ, ನಮ್ಗೆ ಮಾಮನ ಮಗ ಆಗ್ತಾರ. ಸೊ ಇಲ್ಲೇನು ಪಾಪುನ ಹೊತ್ಕೊಂಡು ಕೂತಿದ್ದಾರೆ ನೋಡ್ರಿ ಫ್ರೆಂಡ್ಸ, ಅಲ್ಲಿ ಇಳಕಲ್ ಸೀರೆ ಉಟ್ಕೊಂಡು. ಅವರು ನಮ್ಮ ಅತ್ತೆಯರಿ, ಮಾಮ ಅವರ ಧರ್ಮಪತ್ನಿ. ಸೊ ಫ್ರೆಂಡ್ಸ, ನೀವು ಕೇಳಿದ್ರಲ್ಲ ಯಾವ ಥರ ಅನಿಸಿತು ಇವತ್ತಿನ ವಿಡಿಯೋ ನೋಡಿ ಮತ್ತು ಕೇಳಿ ಅಭಿಪ್ರಾಯನ ಖಂಡಿತ ಕಮೆಂಟ್ ಬಾಕ್ಸ್ದೊಳಗೆ ಕಮೆಂಟ್ ಹಾಕಿ ಅಭಿಪ್ರಾಯನ ತಿಳಿಸೋದನ್ನು ಮರೆಯೋದಕ್ಕೆ ಹೋಗಬೇಡ್ರಿ. ಈ ನಮ್ಮ ಫ್ಯಾಮಿಲಿಯ ಒಂದು ಸಂಪ್ರದಾಯವಾದಂಥ ನಾಮಕರಣ ಶಾಸ್ತ್ರದ ವಿಡಿಯೋ ನಿಮ್ಗೆ ಹೆಂಗೆ ಅನಿಸಿತು? ಇಷ್ಟ ಆಗಿರಲೇಬೇಕಲ್ಲ, ಇಷ್ಟ ಆಗಿದ್ರೇ ಇಲ್ಲಿವರೆಗೂ ಕಂಟಿನ್ಯೂ ಆಗಿ ನೋಡಿ ಸಪೋರ್ಟ್ ಕೊಟ್ಟಿರಿ. ಹಾಗೆ ಒಂದು ಲೈಕ್ ಕೊಟ್ಬಿಡ್ರಿ. ನೀವು ಕೊಡುವಂಥ ಒಂದು ಲೈಕ್, ನೀವು ಮಾಡುವಂಥ ಒಂದು ಕಮೆಂಟ ನಮ್ಗೆ ಇನ್ನಷ್ಟು ಪ್ರೋತ್ಸಾಹ ಕೊಡ್ತದ. ಸೊ ಸಾಕಷ್ಟು ರೀತಿಯಾದಂಥ ಒಂದೆಲ್ಲ ಕಾರ್ಯಕ್ರಮಗಳು ನನ್ನ ಚಾನಲ್ದೊಳಗೆ ನಿಮ್ಗೆ ಸಿಗ್ತಾವು. ನಮ್ಮ ತವ್ರ ಮನೆ ಕಡೆನೂ ಕೂಡ ಒಂದು ತುಂಬ ಕುಟುಂಬ, ಜಾಸ್ತಿ ಜನರು ಇರುವಂಥ ಫ್ಯಾಮಿಲಿ. ಅದೇ ಥರ ನನ್ನ ಗಂಡು ಮನೆಯೂ ಕೂಡ ಒಂದು ಕೂಡು ಕುಟುಂಬ. ಏನಾದರೂ ವರ್ಷನೊಳಗೆ ಒಂದೆರಡು function ಆಗೇ ಆಗ್ತಿರ್ತಾವೆ. ಆಲ್ಮೋಸ್ಟ್ ಎಂಗೇಜ್ಮೆಂಟ್ ಹಿಡ್ದು ಮದುವೆ, ಕುಬೂಸ, ತೊಟ್ಲು ಶಾಸ್ತ್ರ ಮತ್ತು ನಮ್ಮ ದಿನನಿತ್ಯದ ದಿನಚರಿ ಎಲ್ಲವನ್ನು ಕೂಡ ನನ್ನ ಚಾನಲ್ದೊಳಗೆ ನಾನು ನಿಮ್ಗೆ ಶೇರ್ ಮಾಡೀನಿ. ಸೊ ಎಲ್ಲವನ್ನು ನೋಡಿ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ವ್ಲಾಗ್ದೊಂದಿಗೆ. ವಿಡಿಯೋ ಕಂಟಿನ್ಯೂ ಆಗುತ್ತೆ. Thank you for watching.